ನಿನ್ನೆ ನೈಟ್ ಮಣಿಪಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಕೇಸಿನ ಸಾರಾಂಶ ಏನಂದರೆ, ನೆಲಮಂಗಲ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣದಲ್ಲಿ ಆರೋಪಿ ಪತ್ತೆಗೆ ಅವರು ನೆಲಮಂಗಲ ಪೊಲೀಸ್ ಅವರು ಇಲ್ಲಿ ಆರೋಪಿಯಾದ ಇಸಾಕನ್ನು ಹುಡುಕೊಂಡು ಇಲ್ಲಿ ಮಣಿಪಾಲ್ ಹತ್ರ ಬಂದಿದ್ದಾರೆ. ಅಲ್ಲಿ ಅವರು ಆರೋಪಿ ಹತ್ರ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ಆರೋಪಿಯಾದ ಇಸಾಕ್ ಆ ಗಾಡಿನಲ್ಲಿ ಇನ್ನೊಬ್ಬರು ಅವ್ರದ್ದು ಫ್ರೆಂಡ್, ಇನ್ನೊಂದು ಲೇಡಿ ಫ್ರೆಂಡ್ ಜೊತೆ ಭಾಳ ರ್ಯಾಶ್ ಆಗಿ ಕೆಲವೊಂದು ಪಬ್ಲಿಕ್ ಗಾಡಿ, ಎರಡು ಗಾಡಿ ಮತ್ತು ಪೊಲೀಸ್ ಅವ್ರ ಗಾಡಿಗೂ ಗುದ್ದಿ ಆಕ್ಸಿಡೆಂಟ್ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮತ್ತು ಸ್ವಲ್ಪ ದೂರ ಹೋದ ಮೇಲೆ ಆ ಗಾಡಿಯನ್ನು ಡ್ಯಾಮೇಜ್ ಆಗಿದೆ. ಅದರಲ್ಲಿ ಟೈರ್ ಪಂಚರ್ ಆಗಿರೋದ್ರಿಂದ ಗಾಡಿಯನ್ನು ಅಲ್ಲೇ ಬಿಟ್ಟು ಅವರು ಆ ಲೇಡಿ ಫ್ರೆಂಡು ಕೆಳಗೆ ಇಳಿದು ಸ್ವಲ್ಪ ದೂರ ಅಬ್ಸ್ಕಾಂಡ್ ಆಗಿದ್ದಾರೆ. ಇದರ ಸಲುವಾಗಿ ಮಣಿಪಾಲ್ ಪೊಲೀಸ್ ಸ್ಟೇಷನಲ್ಲಿ crime number 35/25 under section 134, 105 ಮತ್ತು 35 BNSನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರ ನಂತರ ಮತ್ತೆ ಪೊಲೀಸ್ ವೆರಿಫೈ ಮಾಡಿ ಇದರಲ್ಲಿ ಸಸ್ಪೆಕ್ಟ್ ಆಗಿರುವ ಆ ಲೇಡಿಯನ್ನು ಮಾತ್ರ ಈಗ ಪೊಲೀಸ್ ವಶದಲ್ಲಿ ಇಟ್ಕೊಂಡಿದ್ದಾರೆ. ಅವರನ್ನು ಡೀಟೇಲ್ ಎಂಕ್ವೈರಿ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಅವರ ಮೇಲೆ ಕ್ರಮ ತಗೊಳ್ಳಲಾಗುವುದು. ತಲೆಮರೆಸಿಕೊಂಡಿರುವ ಇಸಾಕನ್ನು ಪತ್ತೆ ಮಾಡಲಿಕ್ಕೆ ಈಗ ಉಡುಪಿ ಟೀಮಲ್ಲಿ, ಉಡುಪಿ ಜಿಲ್ಲೆಯಲ್ಲಿ ಸ್ಪೆಷಲ್ ಟೀಮ್ಸನ್ನು ಫಾರ್ಮ್ ಮಾಡಲಾಗಿದೆ. ಈಗ ಅವರ ಆರೋಪಿಯನ್ನು ಆದಷ್ಟು ಬೇಗನೆ ನಾವು ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು.